ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಟಾಟಾ ಮೋಟಾರ್ಸ್ಗೆ ಬಂದಿದ್ದೀವಿ. Tata E V Express T E V vehicle ಬಗ್ಗೆ ನಮ್ಮ ಸರ್ವಿಸ್ ಇಂಜಿನಿಯರ್ ಇದ್ದಾರೆ. ಇದ್ರ ಬಗ್ಗೆ ಈ ಸಂಪೂರ್ಣ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಮಸ್ಟ್ ವಾಚ್. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ವಿಜಯ್ ಶರ್ಮಾ ಅಂತ.
Okay sir, thank you.
Thank you. Okay, ನನ್ನ ಹೆಸರು ವಿಜಯ್ ಅಂತ. ಓಕೆ, ಸೊ ಇಲ್ಲಿ ಕೆ ಎಸ್ ಟಿ ಮೋಟರ್ಸಲ್ಲಿ ನಾನು ಟ್ರೈನರ್ ಮಾಡ್ತಾ ಇರೋದು. ಸೊ ನೀವೆಲ್ಲ ಇರೋದು ಅಫ್ಕೋರ್ಸ್ ನಾನು ಇವಾಗ ಎಕ್ಸ್ಪ್ರೆಸ್ ಟಿ ವೆಹಿಕಲ್ಸ್ ತೊಗೊಳ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಬ್ರೀಫಿಂಗ್ ಮಾಡ್ತಾ ಇದ್ದೀನಿ. ಸೊ ಅಜೆಂಡಾ ಬಂದು ವೆಹಿಕಲ್ ನೀವು ಯಾವ್ದು ಓಡಿಸಿದ್ದೀರಾ ಮುಂಚೆ, ಇಲ್ಲ ಎಲೆಕ್ಟ್ರಿಕ್ ವೆಹಿಕಲ್ ಓಡಿಸಿದ್ದೀರಾ ಇಲ್ವಾ ನನಗೆ ಗೊತ್ತಿಲ್ಲ. ಬಟ್ ಓಡಿಸಿದ್ರು ಅಷ್ಟೇ, ಓಡಿಸಿಲ್ಲ ಅಂದ್ರೂ ಅಷ್ಟೇ. ಸೊ ವೆಹಿಕಲ್ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಳ್ಳೋದು ನಮ್ಮ ಜವಾಬ್ ಜವಾಬ್ದಾರಿ ಆಗುತ್ತೆ. ಸೊ ಮೊಬೈಲ್ ಯೂಸ್ ಮಾಡಿ ಇಲ್ಲ ಕಾರ್ ಎಲೆಕ್ಟ್ರಿಕ್ ಅಂತ ಬಂದಾಗ ಸರ್ಟನ್ ಚೇಂಜಸ್ ಇರುತ್ತೆ. ಸೊ ಅದ್ರ ಬಗ್ಗೆ ನಿಮಗೆ ಫಸ್ಟ್ ತಿಳ್ಕೊಂಡು ಅದ್ರ ಪ್ರಕಾರ ಡ್ರೈವ್ ಮಾಡ್ಕೊಂಡ್ರೆ ನಿಮಗೆ life of the vehicle, so warranty ಇಲ್ಲ ಲೈಫ್ ಅನ್ನೋದಕ್ಕೆ, ಸೊ ಅದನ್ನ ಸಸ್ಟೈನಬಲ್ ಆಗಿ ಇಟ್ಕೊ ಅಂದ್ರೆ ಲಾಂಗ್ ಟೆನ್ಯೂರ್ವರೆಗೂ ಕರೆಕ್ಟಾಗಿ ಅದನ್ನ ಮೇಂಟೈನ್ ಮಾಡ್ಕೊಂಡು ನಮ್ಗೆ ಇದನ್ನು ಹೆಲ್ಪ್ ಆಗುತ್ತೆ. ಓಕೆ, ಸೊ ಅದನ್ನ ಸೊ ಫಸ್ಟ್ ನಮಗೆ ಇಂಪಾರ್ಟೆಂಟ್ ಇರೋದು, ಸೊ ನಾವು ಹೇಳೋದು ಎಕ್ಸ್ಪ್ರೆಸ್ ಟಿ. ಓಕೆ, ಸೊ ಈ ವೆಹಿಕಲ್ ನೀವು ತಗೊಳ್ತಿರೋದು ಬಂದು ಎಕ್ಸ್ಪ್ರೆಸ್ ಟಿ ಅಂದ್ರೆ ಇದು ಬರೀ ಫ್ಲೀಟ್ ವೇರ್ ಅಂತಾನೆ ಟಾಟಾ ಮೋಟರ್ಸ್ ಇಂದ ಬರ್ತಾರಂತ ವೆಹಿಕಲ್. ಓಕೆ, ಸೊ ನೆಕ್ಸ್ಟ್ ಬಂದು ನಿಮಗೆ ವೆಹಿಕಲ್ ಬಂದು ನಿಮಗೆ ಇ ವಿ ಇರೋದ್ರಿಂದ ಸೊ ನಿಮ್ಗೆ ಗೇರ್ ಸಿಸ್ಟಮ್ ಇರಲ್ಲ. So it is auto driven. ಬೇರೆ ನೀವು ಇವಾಗ ಪೆಟ್ರೋಲ್ ಇಲ್ಲ ಡೀಸೆಲ್ ಗಾಡಿ ಓಡಿಸಿದ್ರೆ, so due to certain R P M, ಅಂದ್ರೆ ಈ ಪವರ್ ಇಲ್ಲ ಆರ್ ಪಿ ಎಂ ಸ್ಪೀಡ್ ಅಲ್ಲಿ ಗಾಡಿ ನಿಮಗೆ ಮೂವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಎಲೆಕ್ಟ್ರಿಕ್ ವೆಹಿಕಲ್ಗಳು ಹಂಗಲ್ಲ. Zero from the point zero ನೀವು ಆಕ್ಸಿಲೇಟರ್ ಟಚ್ ಮಾಡಿದ ತಕ್ಷಣ ವೆಹಿಕಲ್ ಮೂವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ the power of the vehicle power ಏನಿದೆ ಇನ್ಸ್ಟೆಂಟ್ ಡೆಲಿವರ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಏನಕ್ಕೆ ಅಂತಂದ್ರೆ ನೀವು ಟ್ರಾಫಿಕ್ ಅಲ್ಲಿ ಓಡಿಸ್ತಾ ಇರ್ತೀರ, ಡೀಸೆಲ್ ಗಾಡಿಗಳು ಫಸ್ಟ್ ಥ್ರಾಟಲ್ ಬರುತ್ತೆ ಇಲ್ಲ ಟಾರ್ಕ್ ಬರುತ್ತೆ, ಕ್ಲಚ್ ಬಿಟ್ಟಿದ ತಕ್ಷಣ ಮೂವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ ಕೇಸ್ ನೀವು ಇದನ್ನ ಬ್ರೇಕ್ ಬಿಟ್ಟು ಸಡನ್ ಆಕ್ಸಲೇಷನ್ ಏನಾದ್ರು ಮಾಡಕ್ ಹೋದ್ರೆ ತುಂಬಾ ಜಲ್ದಿ ಎಳೆಯುತ್ತೆ. ಸೊ ವೆಹಿಕಲ್ ಪವರ್ ಇಲ್ಲ ರೆಸ್ಪಾನ್ಸ್ ಬಂದು ತುಂಬಾ ಫಾಸ್ಟ್ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ, ಡೀಸೆಲ್ ವೆಹಿಕಲ್ಸ್ಗಳು ಓಡಿಸಿರೋರು ಇವಾಗ ಇ ವಿ ವೆಹಿಕಲ್ಗಳು ಓಡಿಸಿದ್ರೆ ಸ್ವಲ್ಪ ನಿಮಗೆ ಮೈಲೇಜ್ ಸ್ಟಾರ್ಟಿಂಗ್ ಒಂದು ವೀಕ್ ವ್ಯತ್ಯಾಸ ಬರುತ್ತೆ. ಓಕೆ, ಡ್ಯೂ ಟು ಆಕ್ಸಲೇಷನ್. ನಾವು ಡೀಸೆಲ್ ಕಾರ್ ಇಲ್ಲ ಪೆಟ್ರೋಲ್ ಕಾರಲ್ಲಿ ಸ್ವಲ್ಪ ಜಾಸ್ತಿ ಆಕ್ಸಲೇಷನ್ ಮಾಡ್ತೀವಿ. ನೀವು ಅದೇ ಆಕ್ಸಲೇಷನ್ ಇಲ್ಲಿ ಮಾಡಿದ್ರೆ ಈಸಿಯಾಗಿ zero zero to sixty kilometer per hour speed within three seconds ಅಲ್ಲಿ ರೀಚ್ ಆಗ್ಬಿಡುತ್ತೆ. Okay, that is a difference ಅಂತ ಹೇಳ್ತಾ ಇದ್ದೀನಿ ನಿಮಗೆ. ಸೊ ಇದ್ರಲ್ಲಿ ನಿಮ್ಗೆ ಏನು ಇಂಪಾರ್ಟೆಂಟ್ ನಿಮ್ಗೆ ತಿಳ್ಕೊಬೇಕಾಗಿರೋದು ಏನು ಅಂದ್ರೆ, ಸೊ ಫಸ್ಟ್ ಇದು ಬಂದು running the period of user advice and charging patterns. So ಇವಾಗ ಏನ್ ಮಾಡಬೇಕು, ಸೊ ವೆಹಿಕಲ್ ಚಾರ್ಜ್ ಮಾಡ್ತೀರಲ್ಲ, ಸೊ ಆ ಚಾರ್ಜಿಂಗ್ ಪ್ಯಾಟರ್ನ್ ಅಲ್ಲಿ ಏನ್ ಮಾಡಬೇಕು? So three is to one ಅಂತ ಹೇಳ್ತೀವಿ. ಮೂರು ಫಾಸ್ಟ್ ಚಾರ್ಜರ್ ಇಲ್ಲ ಮೂರು ಸ್ಲೋ ಚಾರ್ಜರ್ಸ್ ಅಲ್ಲಿ ಒಂದು ಫಾಸ್ಟ್ ಚಾರ್ಜರ್ ಇನ್ಕ್ಲೂಡ್ ಮಾಡಲೇಬೇಕು.
ಏನಕ್ಕೆ ಅಂದರೆ ಇವಾಗ A C current, alternative current ಮತ್ತು D C current, okay, direct current. ಏನಕ್ಕೆ ಅಂದರೆ ಇವಾಗ ಜನರಲ್ ನಿಮ್ಮ ಆಫೀಸಸ್ ಅಲ್ಲಿ ಆಲ್ಟರ್ನೇಟ್ ಕರೆಂಟ್ ಇರುತ್ತೆ, ಇಲ್ಲ ಡಿ ಸಿ ಪವರ್ದು ಔಟ್ಲೆಟ್ಸ್ ಇರುತ್ತೆ. ಅದರಲ್ಲಿ ಚಾರ್ಜ್ ಆಗೋ ಟೈಮಿಂಗ್ಸ್ ಮತ್ತೆ ವ್ಯತ್ಯಾಸ ಹೇಗೆ ಅಂತ. ಸೊ ಆಲ್ಟರ್ನೇಟಿವ್ ಕರೆಂಟ್ ಅಲ್ಲಿ ನಿಮಗೆ ಮೋರ್ ದೆನ್ ಟ್ವೆಲ್ ಅವರ್ಸ್ ತಗೊಳುತ್ತೆ ಮಿನಿಮಮ್. ಅಂದ್ರೆ ನೀವು ಫುಲ್ ಬ್ಯಾಟ್ರಿ ಡ್ರೈನ್ ಆಗೋವರೆಗೂ ಓಡಿಸಂಗಿಲ್ಲ first of all. So first ನಿಮಗೆ ಬರೋದು ಥರ್ಟಿ ಪರ್ಸೆಂಟ್ ವರೆಗೂ ನೀವು ಏನು ವೆಹಿಕಲ್ನ ಮೇಂಟೈನ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಬ್ಯಾಟ್ರಿ, ಥರ್ಟಿ ಪರ್ಸೆಂಟ್ ಬರೋವರೆಗೂ ನೀವು ಬೇಕಾದ್ರೆ ಡ್ರೈವ್ ಮಾಡ್ಬೋದು. ಆಮೇಲೆ ಏನು ಮಾಡಬೇಕು, ಇಲ್ಲ ಆಮೇಲೆ ನೀವು ಅದನ್ನ ಚಾರ್ಜ್ ಹಾಕೊಳ್ತಿರೋ, ಇಲ್ಲ ಅಂತಂದ್ರೆ ವೆಹಿಕಲ್ ಅಲ್ಲಿ ನಿಮಗೆ ರೀಜನರೇಟಿವ್ ಮೋಡ್ಸ್ ಅಂತ ಇರುತ್ತೆ. ರೀಜನರೇಟಿವ್ ಮೋಡ್ ಅಂದ್ರೆ ಇವಾಗ ವೆಹಿಕಲ್ ಬ್ಯಾಟ್ರಿ ಡೌನ್ ಆಯ್ತು, thirty kilometre per hour speed ಅಂದ್ರೆ ಹೋಗ್ಬೋದು. ಸೊ ತರ್ಟಿ ಕಿಲೋಮೀಟರ್ ಹೋಗ್ಬೋದು, ಅಷ್ಟು ನಿಮಗೆ ಚಾರ್ಜ್ ಇರುತ್ತೆ. ತರ್ಟಿ ಪರ್ಸೆಂಟ್ ಅಂತ ಹೇಳ್ಬೋದು, ಇಲ್ಲ ತರ್ಟಿ ಕಿಲೋಮೀಟರ್. ಅವಾಗ ನೀವು ರೀಜನರೇಟಿವ್ ಬಟನ್ಸ್ ಅಂತ ಇರುತ್ತೆ. ಸೊ ನಾನು ಅದು ಫರ್ದರ್ ಮುಂದೆ ಸ್ಲೈಡ್ಸ್ ಅಲ್ಲಿ ನಿಮ್ಗೆ ತೋರಿಸ್ತೀನಿ. ಅದ್ರಲ್ಲಿ ನಿಮಗೆ ವೆಹಿಕಲ್ನ ಓಡ್ತಾನೆ ವೆಹಿಕಲ್ ಬ್ಯಾಟ್ರಿನೂ ಕೂಡ ಚಾರ್ಜ್ ಮಾಡ್ಕೋಬೋದು. ಬಟ್ ಫುಲ್ ಚಾರ್ಜ್ ಆಗುತ್ತಾ? ಆಗಲ್ಲ. ಮ್ಯಾಕ್ಸಿಮಮ್ ನಿಮ್ಗೊಂದು ಟೆನ್ ಫಿಫ್ಟೀನ್ ಕಿಲೋಮೀಟರ್ಸ್ ಗಾಡಿ ಓಡಿಸೋವಷ್ಟು, ಇಲ್ಲ ಒಂದು ಚಾರ್ಜಿಂಗ್ ಸ್ಟೇಷನ್ ಹೋಗುವಷ್ಟು ನಿಮಗೆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. Okay, so thirty percent and below ಯಾವತ್ತೂ ಹೋಗೋಕೆ ಬಿಡಬೇಡಿ. ಆಮೇಲೆ ವೆಹಿಕಲ್ ಯಾವುದೇ ಕಾರಣಕ್ಕೂ ಟೆನ್ ಪರ್ಸೆಂಟ್ಗಿಂತ ಕೆಳಗಡೆ ಹೋಗೋದೇ ಇಲ್ಲ. ಓಕೆ, ಝೀರೋ ಆಗಲ್ಲ ಯಾವತ್ತು ವೆಹಿಕಲ್ಸ್. ನಿಮ್ಮ ಬ್ಯಾಟ್ರಿ ಇಲ್ಲ ಮೊಬೈಲ್ ಫೋನ್ಸಲ್ಲಿ ಝೀರೋವರೆಗೂ ಆಗ್ಬಿಡುತ್ತೆ, ಇಲ್ಲ ಸ್ವಿಚ್ ಆಫ್ ಆಗ್ಬಿಡುತ್ತೆ. ವೆಹಿಕಲ್ ಏನು ನಮ್ಮ ಎಕ್ಸ್ಪ್ರೆಸ್ ಟಿಯಲ್ಲಿ ಟೆನ್ ಪರ್ಸೆಂಟ್ಗಿಂತ ಕೆಳಗಡೆ ಹೋಗೋದಿಲ್ಲ. ಓಕೆ, ಸೊ ಆ ಟೈಮಲ್ಲಿ in case of any emergency purpose ಅಂತ ಏನಾದ್ರು ಇರುತ್ತಲ್ಲ, ಆ ಸಿಚುವೇಶನ್ ಅಲ್ಲಿ ನೀವು ರೀಜನರೇಟಿವ್ ಬಟನ್ಸ್ನ ಹಾಕೊಂಡು ವೆಹಿಕಲ್ ಓಡ್ತಾ ಓಡ್ತಾನೆ ಬ್ಯಾಟ್ರಿನೂ ಕೂಡ ಚಾರ್ಜ್ ಆಗುತ್ತೆ. ಆ ಟೈಮಲ್ಲಿ ನಿಮ್ಗೆ ಈಸಿ ಆಗುತ್ತೆ ಒಂದು ಡೆಸ್ಟಿನೇಷನ್ ಒಂದು ಚಾರ್ಜಿಂಗ್ ಸ್ಟೇಷನ್ ಹತ್ರ ಹೋಗಿ ಅದನ್ನ ಚಾರ್ಜ್ ಮಾಡ್ಕೊಳ್ಳೋಕೆ. ಸೊ ಅಷ್ಟು ನಿಮಗೆ ಈಸಿ ಇರುತ್ತೆ. ಸೊ ನೆಕ್ಸ್ಟ್ ಬಂದು for every three consecutive charges, ನಾನು ಮೊದಲು ನಿಮ್ಗೆ ಹೇಳಿದ ಸೇಮು. ಸೊ ತ್ರೀ ಚಾರ್ಜಸ್ ಅಲ್ಲಿ ಒಂದು ಫಾಸ್ಟ್ ಚಾರ್ಜಿಂಗ್ ಇಂಪಾರ್ಟೆಂಟ್. ಆಮೇಲೆ ಯಾವುದೇ ಕಾರಣಕ್ಕೆ ನೀವು ಇವಾಗ ತರ್ಟಿ ಪರ್ಸೆಂಟ್ ಇದೆ, ನೈಂಟಿ ಪರ್ಸೆಂಟ್ ಆಗೋಯ್ತು ನಡೀರಿ ಓಡೋಣ, ಓಕೆ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. ಸೊ ನೀವು ಜೀರೋ ಟು ನೈಂಟಿ ಹಾಕ್ತಿರೋ ಇಲ್ಲ ಟೆನ್ ಟು ಹಂಡ್ರೆಡ್ ಹಾಕ್ತಿರೋ, ಓಕೆ ಒಂದ್ಸತಿ ಹಾಕಿ ಚಾರ್ಜಿಂಗ್ ತೆಗೆದ್ಬಿಟ್ರೆ ಒಂದು ಸೈಕಲ್ ಹೋಯ್ತು. ಓಕೆ, ಒಂದು ಸೈಕಲ್ ಅಂದ್ರೆ ಇವಾಗ ಒಂದು ವೆಹಿಕಲ್ ನಿಮ್ಮ ಬ್ಯಾಟ್ರಿ ಚಾರ್ಜ್ ಮಾಡೋದಕ್ಕೆ ಸರ್ಟನ್ ಸೈಕಲ್ ಅಂತ ಇರುತ್ತೆ, three thousand two hundred cycles ಅಂತ. ಸೊ ಆ ಸೈಕಲ್ ಅಲ್ಲಿ ಏನಾಗುತ್ತೆ, ಒಂದು ಸೈಕಲ್ ಕಂಪ್ಲೀಟ್ ಆಗ್ಬಿಡುತ್ತೆ, ಒಂದು ಹೋಲ್ ರೊಟೇಷನ್ ಚಾರ್ಜಿಂಗ್. ನೀವು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀರೋ ಇಲ್ಲ ಟೆನ್ ಪರ್ಸೆಂಟ್ ಮಾಡ್ತೀರೋ, ಹಾಕಿ ತೆಗೆದ ತಕ್ಷಣ ಒನ್ ಫುಲ್ ಚಾರ್ಜಿಂಗ್ ಕಂಪ್ಲೀಟ್ ಆಗಿದೆ ಅಂತ ಅರ್ಥ ಮಾಡ್ಕೊಳ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಮಾಡೋದು ಬಿಡೋದು ನಿಮಗೆ, but it is very compulsory. ನಿಮ್ಮ ಟೆನ್ ಟು ಹಂಡ್ರೆಡ್ ಮಾಡ್ತೀರೋ ಇಲ್ಲ ತರ್ಟಿ ಟು ಹಂಡ್ರೆಡ್ ಮಾಡ್ತೀರೋ ಒನ್ ಫುಲ್ ಚಾರ್ಜ್ ಹಾಕಬೇಕು. ಸೊ ಅದರಿಂದ ನಿಮ್ಗೆ ಏನಾಗುತ್ತೆ, ಬ್ಯಾಟ್ರಿ ಕೆಪಾಸಿಟಿ ಇಲ್ಲ ಬ್ಯಾಟ್ರಿ ಲೈಫ್ ಎರಡೂ ಮೇಂಟೈನ್ ಆಗುತ್ತೆ, ಲೈಫ್ ಆ್ಯಂಡ್ ಕೆಪಾಸಿಟಿ. ಏನಕ್ಕೆ ಅಂದರೆ ಸಿ ಬ್ಯಾಟ್ರೀಸ್ ಯಾವತ್ತೂ ಕಮ್ಮಿ ಆಗ್ತಾ ಹೋಗುತ್ತೆ, ಜಾಸ್ತಿ ಯೂಸ್ ಮಾಡಿದಷ್ಟು ಬ್ಯಾಟ್ರಿ ಕಮ್ಮಿ ಆಗುತ್ತೆ, ಪವರ್ ಹೋಲ್ಡ್ ಮಾಡೋದು ಕಮ್ಮಿ ಆಗುತ್ತೆ. ಸೊ ನೀವು ಎಷ್ಟು ಫುಲ್ ಚಾರ್ಜ್ ಮಾಡಿಕೊಂಡು ಅದನ್ನ ಯೂಸ್ ಮಾಡ್ತಾರೆ, ಸೊ ಅದರಿಂದ ನಿಮಗೆ ಬ್ಯಾಟ್ರಿನೂ ಚೆನ್ನಾಗಿ ಮೇಂಟೈನ್ ಆಗುತ್ತೆ, ಮತ್ತೆ ಲೈಫ್ ಆಫ್ the battery ಅಂತ ಬರುತ್ತೆ, ಅದು ನಿಮಗೆ ಈಸಿಯಾಗಿ ಕವರ್ ಆಗುತ್ತೆ. ಏನು ಏನು ಹಾಂ ಫುಲ್ ಚಾರ್ಜ್ ಹಾಕಲೇಬೇಕು ಸರ್.
ಫುಲ್ ಚಾರ್ಜ್ ಹಾಕ್ಬೋದಾ ಅದು? ಫುಲ್ ಅಲ್ಲ ಸರ್, ಇದು power slow charge, full power charge ಇರುತ್ತಲ್ಲ, ಅದರಲ್ಲಿ ಸ್ಲೋ ಚಾರ್ಜಲ್ಲೂ ಫುಲ್ ಮಾಡ್ಕೋಬೋದಾ, ಇಲ್ಲಾಂದರೆ ಹಿಂಗೆ ಫುಲ್ ಚಾರ್ಜಲ್ಲೇ ಫುಲ್ ಮಾಡ್ಬೋದಾ ಇದು ಫಾಸ್ಟ್ ಚಾರ್ಜ್?
ಹ್ಞೂ ಹಾಂ ಫುಲ್ ಸರ್ ಹೆಂಗ್ ಬೇಕಾದ್ರೂ ಮಾಡ್ಬೋದು ನೀವು, ಯಾರು ನಿಮ್ಗೆ ಹೆಂಗ್ ಬೇಕಾದ್ರೂ ಮಾಡ್ಬೋದು ಸರ್. ಅದು ಫಾಸ್ಟ್ ಚಾರ್ಜಿಂಗ್ ಇಲ್ಲ ಸ್ಲೋ ಚಾರ್ಜಿಂಗ್ ಅಂತಾನೆ ನಾವು ಹೇಳೋದಿಲ್ಲ. Zero to hundred fast charging ಮಾಡ್ತಿರೋ, zero to hundred slow charging ಮಾಡ್ತಿರೋ, ಬಟ್ ಅದು ನೀವು ಹಾಕಿ ತೆಗೆದ್ರೆ, ಅಂದ್ರೆ ಆ ಸ್ಲಾಟ್ ಅಲ್ಲಿ ನೀವು ವೈರ್ ಹಾಕಿ ತೆಗೆದ್ರೆ ಒಂದು ಫುಲ್ ಸೈಕಲ್ ಅಂತ ಕನ್ಸಿಡರ್ ಆಗುತ್ತೆ. ಸೊ ಅದರಿಂದ ನಿಮ್ಗೇನು ಪ್ರಾಬ್ಲಮ್ ಅಂದ್ರೆ ಸೈಕಲ್ಸ್ ನೀವು ತಗೊಳ್ತಾ ಇರೋದು ಕ್ಯಾಬ್ ಪರ್ಪಸ್ಗಾಗಿ, ಸೊ ಅದು ನಿಮಗೆ ಚಾರ್ಜಿಂಗ್ ಸೈಕಲ್ಸ್ ಕಮ್ಮಿ ಆಗುತ್ತೆ. ಬಟ್ ಚಾರ್ಜಿಂಗ್ ಸೈಕಲ್ ನೀವು ಲೈಫ್ ಟೈಮ್ ಓಡಿಸ್ತೀರಾ ಅಂತಂದ್ರೂ ತ್ರೀ ತೌಸಂಡ್ ಸೈಕಲ್ ಟಚ್ ಮಾಡೋಕ್ಕೆ ಆಗೋದಿಲ್ಲ. ತ್ರೀ ತೌಸಂಡ್ ಸೈಕಲ್ ಟಚ್ ಮಾಡಬೇಕು ಅಂದ್ರೆ ನೀವು ಗಾಡಿ ಹದಿನೈದು ವರ್ಷ ಓಡಿಸ್ಬೇಕಾಗುತ್ತೆ. Three thousand two hundred cycles ಅಂತ ಹೇಳ್ತೀವಿ ಬ್ಯಾಟ್ರಿ ಒಂದು, ಅಂದ್ರೆ ಫುಲ್ ಸೈಕಲ್ ಕಂಪ್ಲೀಟ್ ಆಗಬೇಕು ಅಂದ್ರೆ. ಸೊ ಅಷ್ಟು ಕೆಪಾಸಿಟಿ ರನ್ ಆಗಬೇಕು ಅಂದ್ರೆ ನೀವು ಒಂದು ಹದಿನೈದು ವರ್ಷ ಓಡಿಸ್ಬೇಕಾಗುತ್ತೆ. ಆಮೇಲೆ more than eight lakh kilometre ಓಡ್ಬಿಡುತ್ತೆ ಗಾಡಿ. ಸೊ ಹಂಗೆ ನೋಡೋದು. ಸೊ ಅದರಿಂದ ನಿಮ್ಗೆ ಏನಂದ್ರೆ, ಸೊ ನೀವು ಹೆಂಗೆ ಮೈಂಟೈನ್ ಮಾಡ್ಕೊಳ್ತೀರಾ ಅದ್ರ ಮೇಲೆ. ಬಟ್ ಚಾರ್ಜಿಂಗ್ ಸೈಕಲ್ ನಿಮಗೆ ಅಷ್ಟು ಜಲ್ದಿ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ. ಬಟ್ ಏನಂದ್ರೆ ನಿಮ್ಗೆ ಅದನ್ನ ಮೇಂಟೈನ್ ಮಾಡ್ಕೊಳ್ಳೋದು ನಿಮ್ಮ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅದು. ಓಕೆ, ಸೊ ಆಮೇಲೆ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಅಂದ್ರೆ ನಿಮಗೆ ಸೊ ನಿಮ್ಗೆ ಇದರಲ್ಲಿ weather proof battery protection and motor life ಅಂತ ಬರುತ್ತೆ. ಸೊ ಫಸ್ಟ್ ಆಫ್ ಆಲ್ ಏನಕ್ಕೆ ಮೋಟರ್ ಲೈಫ್ ಇಲ್ಲ ವೆದರ್ ಪ್ರೂಫ್ ಅಂತ ಹೇಳ್ತೀವಿ ಅಂದ್ರೆ, I P sixty seven ಅಂತ ಒಂದು ಗ್ರೇಡ್ ಇದೆ. ಇವಾಗ ಯಾವುದೇ ಒಂದು ಬ್ಯಾಟ್ರಿ ತಗೊಂಡ್ರೆ ಅದಕ್ಕೊಂದು ಗ್ರೇಡ್ ಅಂತ ಬರುತ್ತೆ. ಸೊ ಈ ಬ್ಯಾಟ್ರಿ ಪ್ಯಾಕ್ ಅಲ್ಲಿ ನಿಮಗೆ ಇಂಜಸ್ ಪ್ರೊಟೆಕ್ಷನ್ ಅಂತ ಬರುತ್ತೆ. ಒಂದು ಈ ಬಾಕ್ಸ್ ಇದ್ರೊಳಗಡೆ ನಿಮಗೆ ಬ್ಯಾಟ್ರೀಸ್ ಇರುತ್ತೆ. ಈ ಇಂಗ್ರೆಸ್ ಪ್ರೊಟೆಕ್ಷನ್ ಅಂದ್ರೆ ಈ ನಿಮಗೆ ಸೀಲಿಂಗ್ ಇದೆಯಲ್ಲ, ಸೊ ಅದನ್ನ ನಾವು ಇಂಗ್ರೆಸ್ ಪ್ರೊಟೆಕ್ಷನ್ ಅಂತ ಹೇಳ್ತೀವಿ. ಸೊ ನಿಮ್ಮ ಗಾಡಿ ಯಾವುದೇ ಕಾರಣಕ್ಕೂ ಒನ್ ಟ್ವೆಂಟಿ ಎಮ್ ಎಂ ಗಿಂತ ಜಾಸ್ತಿ ನೀರಲ್ಲಿ ಓಡಿಸಂಗಿಲ್ಲ. ಒನ್ ಟ್ವೆಂಟಿ ಎಮ್ ಎಂ ಅಂದ್ರೆ ಎಷ್ಟು ಬರುತ್ತೆ ಅಂದ್ರೆ ನಿಮ್ಮ ವೆಹಿಕಲ್ ಅಲ್ಲಿ so wheel half of the wheel ಅಂದ್ರೆ ಅರ್ಧ ಟೈರ್ ಮುಳುಗುವಷ್ಟು ನೀರಲ್ಲಿ ಗಾಡಿ ಓಡಿಸ್ಬೋದು. ಅದಕ್ಕಿಂತ ಜಾಸ್ತಿ ಹೋಯ್ತು ಅಂದ್ರೆ ಐದರ್ ಮೋಟರ್ ಐದರ್ ಏನೋ ನಿಮ್ಮ ಬ್ಯಾಟ್ರಿ ಪ್ಯಾಕ್ಗೆ ಎಫೆಕ್ಟ್ ಬೀಳುತ್ತೆ. ಅಂಡ್ ಯಾವುದೇ ಕಾರಣಕ್ಕೂ ನೀವು ಪ್ರೆಷರ್ ವಾಶ್ ಮಾಡಂಗಿಲ್ಲ, ಎಲ್ಲಿ ಮಾಡಂಗಿಲ್ಲ. ಅಫ್ಕೋರ್ಸ್ ನೀವು ಬಾನೆಟ್ ಒಳಗಡೆ ಮಾಡಂಗಿಲ್ಲ, ಬಾಡಿ ವಾಶ್ ಮಾಡ್ಬೇಕಾದ್ರೆ ಅಪ್ಪರ್ ಬಾಡಿ ವಾಶ್ ಮಾಡ್ಬೋದು.
Body wash body wash ಮಾಡ್ಬೋದು.
ಬಾನೆಟ್ ಒಳಗಡೆ ಜನರಲ್ ಆಗಿ ನಾವು ಡೀಸೆಲ್ ಕಾರ್ ಆಗಲಿ ಪೆಟ್ರೋಲ್ ಗಾಡಿ ಮಾಡಕ್ ಹೋಗಲ್ಲ, ಬಟ್ ಸುಮಾರು ಜನ ಮಾಡ್ಬಿಡ್ತಾರೆ, ಅದು ತಪ್ಪು. ಓಕೆ, ಬಟ್ ಇ ವಿ ಗಾಡಿ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬಾರ್ದು.
ಬಾನೆಟ್ ಒಳಗಡೆ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಪಾರ್ಟ್ ಇನ್ನೊಂದೇನಂದ್ರೆ, ವೀಲ್ ಆರ್ಚ್ ಇರುತ್ತೆ ಗೊತ್ತಾ, ವೀಲ್ ಒಳಗಡೆ ಸ್ಪೇಸ್, ಅದರಲ್ಲೂ ಮಾಡಕ್ ಹೋಗ್ಬಾರ್ದು. ಬೇಕಾದ್ರೆ ಟೈರ್ಗೆ ಪ್ರೆಷರ್ ವಾಶ್ ಮಾಡಿ. ಸೊ ಹತ್ರ ಇಟ್ಕೊಂಡು ಹತ್ರದಲ್ಲಿ ಟೈರ್ ಪ್ರೆಷರ್ ವಾಶ್ ಮಾಡ್ಬೋದು. ಬಟ್ ಆ ವೀಲ್ ಒಳಗಡೆ ಏನಾದ್ರು ಪ್ರೆಷರ್ ಹೋಯ್ತು ಅಂತಂದ್ರೆ, ನೀರು ಹೋಯ್ತು ಅಂದ್ರೆ, there might be chances ಏನೋ ಶಾರ್ಟ್ ಸರ್ಕ್ಯೂಟ್ ಆರ್ ಬೇರೆ ಏನಾದರೂ ಪ್ರಾಬ್ಲಮ್ಗೆ ಲೀಡ್ ಆಗುತ್ತೆ. ಶಾರ್ಟ್ ಸರ್ಕ್ಯೂಟ್ ಆಗೋದಿಲ್ಲ. ಏನಕ್ಕೆ ಅಂದ್ರೆ the wires ಏನಿರುತ್ತೆ ಅದು ನಿಮಗೆ ನೈಲಾನ್ ಅಂಡ್ ಏನು ಮೆಟಲ್ ಥ್ರೆಡಿಂಗ್ ಬರುತ್ತೆ. ಸೊ ಅದರಿಂದ ಏನಂದ್ರೆ ಇಲಿ ಕಡಿಯೋದು, ವೈರ್ಸ್ ಅದು ಪ್ರಾಬ್ಲಮ್ ಏನು ಬರಲ್ಲ. ಸೊ ಅದರಿಂದ ಏನಂದ್ರೆ ನೀರು ಹೋಗೋಕೆ ಚಾನ್ಸ್ ಇಲ್ಲ. ಬಟ್ ಬೇರೆ ಅದನ್ನ ಅದರಿಂದ ಪ್ರಾಬ್ಲಮ್ ಫೇಸ್ ಆಗೋ ಬದಲು ಅಲ್ಲಿ ಪ್ರೆಷರ್ ವಾಶ್ ಮಾಡಬೇಡಿ ಅಂತ ನಾವು ಹೇಳ್ತೀವಿ. Okay, so I think some fast charging and more tips. ಇವಾಗ ನಿಮಗೆ ಎರಡು ಥರದ ಚಾರ್ಜಿಂಗ್ ಕೆಪಾಸಿಟಿ ಬರುತ್ತೆ ಸರ್. ಒಂದು ಬಂದು three point three kilowatt and seven point two kilowatt ಅಂತ ಚಾರ್ಜಿಂಗ್ ಬೋರ್ಡ್ಸ್ ಕೊಡ್ತೀವಿ, ಅಂದ್ರೆ ವಾಲ್ ಬಾಕ್ಸ್ ಚಾರ್ಜರ್ ಅಂತ. ತ್ರೀ ಪಾಯಿಂಟ್ ತ್ರೀ ಕಿಲೋವ್ಯಾಟ್ ಅಲ್ಲಿ ಏನಾಗುತ್ತೆ, ಸೊ ಚಾರ್ಜಿಂಗ್ ಟೈಮ್ ಬಂದು ನಿಮಗೆ twelve hours. Seven point two kilowatt charging box ಅಲ್ಲಿ ಆದ್ರೆ ನಿಮಗೆ six hours. D C fast chargers ಆದ್ರೆ one hour. D C fast charger ಅಂದ್ರೆ ಡೊಮೆಸ್ಟಿಕ್ ಚಾರ್ಜರ್ಸ್. ಸೊ ನಿಮ್ಮ ಏನೋ ಬೆಸ್ಕಾಮ್ ಇಲ್ಲ ಶೆಲ್ ಪೆಟ್ರೋಲ್ ಬಂಕ್ಗಳಲ್ಲಿ ಡಿ ಸಿ ಫಾಸ್ಟ್ ಚಾರ್ಜರ್ ಮತ್ತೆ ಸೆವೆನ್ ಪಾಯಿಂಟ್ ಟೂ ಕಿಲೋವ್ಯಾಟ್ ಅಂತ ಇರುತ್ತೆ. ಸೊ ಅದ್ರಲ್ಲಿ ನಿಮ್ಗೆ ಏನಂದ್ರೆ ಸ್ವಲ್ಪ ಚಾರ್ಜಸ್ ವ್ಯತ್ಯಾಸ ಬರುತ್ತೆ. ಅಂದ್ರೆ ಅಮೌಂಟ್ ಸೆವೆನ್ ಪಾಯಿಂಟ್ ಟೂ ಕಿಲೋವ್ಯಾಟ್ಗೆ ಹನ್ನೆರಡು ರೂಪಾಯಿ ಇದ್ರೆ ಡಿ ಸಿ ಫಾಸ್ಟ್ ಚಾರ್ಜಸ್ಗೆ ಹದಿನಾರು ರೂಪಾಯಿ ಇರುತ್ತೆ. ಅಂದ್ರೆ ಒಬ್ಬೊಬ್ಬರು ಪ್ಲೇಯರ್ ಬೇರೆ ಬೇರೆ ಇದ್ದಾರೆ. ಬೆಸ್ಕಾಮ್ ಇದ್ದಾರೆ, ಶೆಲ್ ಇದೆ, ಭಾರತ್ ಪೆಟ್ರೋಲಿಯಂ ಇದೆ. ಸೊ ನಾರ್ಮಲ್ ಆಗಿ ಇವಾಗ ನೀವು ಡೆಕತ್ಲಾನ್ ಎಲ್ಲ ಹೋದ್ರೆ ಅಲ್ಲಿ ಕೂಡ ನಿಮಗೆ fast chargers and slow chargers ಎರಡೂ ಅವೈಲೇಬಲ್ ಇದೆ. ಸೊ ಒಂದು ಒಬ್ಬೊಬ್ಬರು ಒಂದೊಂದು ಥರ ಚಾರ್ಜಸ್ ಇಟ್ಟಿರ್ತಾರೆ. ಇದು ಪರ್ಮನೆಂಟ್ ಆಗಿ ಲೈಕ್ ಫ್ಯೂಲ್ ಕಾಸ್ಟ್ ತರ ಒಂದೇ ಕಡೆ ಇರಲ್ಲ. ಶೆಲ್ಲೂ ಸೇಮ್ ಪ್ರೈಸ್ ಇಲ್ಲ, ಅಲ್ಲೂ ಮೂರ್ನಾಲ್ಕು ರೂಪಾಯಿ ಜಾಸ್ತಿನೇ ಸಿಗುತ್ತೆ. ಸೊ ಆ ಥರ ಪ್ರೈವೇಟ್ ಪ್ಲೇಯರ್ಸ್ ಹತ್ರ ಸ್ವಲ್ಪ ಜಾಸ್ತಿ ಇರುತ್ತೆ ಕಾಸ್ಟ್. ಓಕೆ, ಸೊ ಅದರಿಂದ ನಿಮ್ಗೆ ಏನಂದ್ರೆ maximum A C chargers use ಮಾಡಿ, ಲೈಕ್ ಓವರ್ ನೈಟ್ ಚಾರ್ಜಿಂಗ್ ಹಾಕ್ಬಿಡಿ. ಸೊ ಎಮರ್ಜೆನ್ಸಿ ಟೈಮಲ್ಲಿ ಡಿ ಸಿ ಫಾಸ್ಟ್ ಚಾರ್ಜಸ್ ಮಾಡ್ಕೊಳ್ಳಿ. ಸೊ ತುಂಬಾ ಟ್ರಿಪ್ಸ್ ಮಾಡಬೇಕು ಸಡನ್ ಆಗಿ ನಾನು ಇಲ್ಲ ಡೈರೆಕ್ಟ್ ಫಾಸ್ಟ್ ಚಾರ್ಜರ್ಸೇ ಮಾಡ್ತೀನಿ ಅಂತಂದ್ರೂ ಮೂರು ಫಾಸ್ಟ್ ಚಾರ್ಜಿಂಗ್ ಮಾಡ್ಬೋದು, ಒಂದು ಸ್ಲೋ ಚಾರ್ಜಿಂಗ್ ಆಗಲೇಬೇಕು. ಸೈಕಲ್ ಇರೋದು ಬೇರೆ, ಉಲ್ಟಾ ಮೂರು ಸ್ಲೋ ಸ್ಲೋ ಒಂದು ಫಾಸ್ಟ್.
ಮೂರು ಸರಿ ಫಾಸ್ಟ್ ಚಾರ್ಜ್ ಹಾಕಿದ್ರೆ ಒಂದು ಸ್ಲೋ.
ಬಟ್ ಎಮರ್ಜೆನ್ಸಿ ಪರ್ಪಸಸ್ ಜಾಸ್ತಿ ಓಡಾಡಬೇಕು ಅಂದಾಗ ಮೂರು fast charging back to back ಮಾಡ್ಬೋದು, ಬಟ್ ಒಂದು ಸ್ಲೋ ಚಾರ್ಜಿಂಗ್ ಆಗಲೇಬೇಕು.
ಕಂಪಲ್ಸರಿ.
ಹಾ, ಕಂಪಲ್ಸರಿ. ಓಕೆ, ಸೊ ಏನಕ್ಕೆ ಅಂದ್ರೆ ವೆಹಿಕಲ್ ನಿಮಗೆ ರೇಂಜ್ ಬಂದು more than two thirty seven kilometers ನಿಮಗೆ ರೇಂಜ್ ಇದೆ.
ಹೌದು.
Okay, and more than eighty kilometer speed ಹೋಗೋದಿಲ್ಲ ವೆಹಿಕಲ್. ಓಕೆ, ಸೊ ಅದರಿಂದ ಏನಂದ್ರೆ ನಿಮ್ಗೆ ಅಷ್ಟು ಜಲ್ದಿ ಬ್ಯಾಟ್ರಿ ಡೌನ್ ಆಗೋದಿಲ್ಲ. ಬಟ್ ಇನ್ ಕೇಸ್ ಏನಾದರೂ ಫಾಸ್ಟ್ ಚಾರ್ಜಸ್ ಮಾಡಬೇಕು ಅಂತಂದ್ರೆ ನೀವು ತ್ರೀ ಫಾಸ್ಟ್ ಚಾರ್ಜಸ್ ಮಾಡ್ಬೋದು, ಒಂದು ಸ್ಲೋ ಚಾರ್ಜಿಂಗ್ ಮಾಡ್ಬೋದು. ಸೊ ಅದನ್ನ ಇದು ಇದು ನಿಮಗೆ ಗೊತ್ತಿರಬೇಕು ಸರ್. ಆ್ಯಂಡ್ ರೀಜನರೇಟಿವ್ ಮೋಡ್ಸ್ ಅಂತಂದ್ರೆ ಕಾರ್ ಎ ಸಿ ಬಟನ್ಸ್ ಏನಿರುತ್ತೆ, ಎ ಸಿ ನಾಬ್ಸ್, ಸೊ ಅದ್ರ ಮೇಲ್ಗಡೆ ಒಂದು ಸ್ವಿಚ್, ಬ್ಯಾಟ್ರಿ ತರ ಒಂದು ಸ್ವಿಚ್ ಕೊಟ್ಟಿರ್ತಾರೆ. ಓಕೆ, ಆ ಸ್ವಿಚ್ ನ zero one two three four ಅಂತ ಹೇಳ್ತೀವಿ, ಇಲ್ಲ ಫೋರ್ ಮೋಡ್ಸ್, ಫೋರ್ ಲೆವೆಲ್ಸ್. ಝೀರೋನು ಕೌಂಟ್ ಆದ್ರೆ ಝೀರೋ ಒನ್ ಟೂ ತ್ರೀ ಬರುತ್ತೆ. ಸೊ ಆ ಥರದಲ್ಲಿ ಒನ್ ರೀಜನರೇಟಿವ್ ಬ್ರೇಕಿಂಗ್ಸ್ ಅಂತ ಹೇಳ್ತೀವಿ. ಝೀರೋ ಅಂದ್ರೆ ಅದು ಆಫ್ ಇರುತ್ತೆ. ಬಟನ್ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಕ್ಲಸ್ಟರ್, ಸ್ಟೇರಿಂಗ್ ಹಿಂದೆ ಕ್ಲಸ್ಟರ್ ಅಲ್ಲಿ ತೋರಿಸುತ್ತೆ ಯಾವ ಲೆವೆಲ್ ಅಲ್ಲಿ ಇದೆ ಅಂತ. ಸೊ ಆ ಒಂದ್ಸತಿ ಪ್ರೆಸ್ ಮಾಡಿದ್ರೆ ರೀಜನರೇಟಿವ್ ಬ್ರೇಕಿಂಗ್ಸ್ ನಿಮಗೆ ಆನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಪವರ್ ಬ್ರೇಕಿಂಗ್, ಆಟೋ ಬ್ರೇಕಿಂಗ್ಸ್ ಆಗ್ತಾ ಆಗ್ತಾ ಪವರ್ ಜನರೇಟ್ ಆಗ್ತಾ ಹೋಗುತ್ತೆ ಬ್ಯಾಟ್ರೀಸ್. ಟೂ ಲೆವೆಲ್ ಟೂ ಹಾಕಿದ್ರೆ ಜಾಸ್ತಿ ಬ್ರೇಕ್ಸ್ ಹಿಡಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಆಕ್ಸಿಲೇಟರ್ ಒತ್ಬಿಟ್ಟು ಹಿಂಗ್ ಬಿಟ್ಟಿದ ತಕ್ಷಣ ಗಾಡಿ ಸ್ಲೋ ಡೌನ್ ಆಗೋದು ಜಾಸ್ತಿ ಆಗುತ್ತೆ. ತ್ರೀ ಅಂತ ಹಾಕಿದ್ರೆ ಇಮಿಡಿಯೇಟ್ ಪಟ್ ಅಂತ ನಿಲ್ಲುತ್ತೆ. ಅಂದ್ರೆ it is emer regenerative braking and also emergency braking ಎರಡು ತರ ಆಕ್ಟ್ ಆಗುತ್ತೆ. ಡ್ರೈವ್ ಮಾಡ್ತಾ ಇರ್ತೀರಾ, ಸಡನ್ ಆಗಿ ನೀವು ಕಾಲ್ ಎತ್ತಿದ್ರೆ ಇಮಿಡಿಯೇಟ್ ನಿಂತೋಗುತ್ತೆ. ಅದರಿಂದ ಏನಾಗುತ್ತೆ ಅಂದ್ರೆ the breaks apply ಆಗ್ತಾ ಆಗ್ತಾನೆ, ಸೊ ಕೆನೆಟಿಕ್ ಎನರ್ಜಿ ಅಂತ ಹೇಳ್ತೀವಿ, ವೇಸ್ಟ್ ಆಗೋ ಪವರ್ನ ರೀಜನರೇಟ್ ಮಾಡಿ ಬ್ಯಾಟ್ರಿ ಕಳಿಸುತ್ತೆ. ಸೊ ಅದು ನಿಮಗೆ ಹೆಲ್ಪ್ ಆಗುತ್ತೆ. ಮ್ಯಾಕ್ಸಿಮಮ್ ನೀವು ಜಾಸ್ತಿ ಲಾಂಗ್ ಡ್ರೈವ್ ಮಾಡಬೇಕಾದ್ರೆ ಇಲ್ಲ ಜಾಸ್ತಿ ಟ್ರಿಪ್ಸ್ ಮಾಡಬೇಕಾದ್ರೆ ಹೆಲ್ಪ್ ಆಗುತ್ತೆ. Okay, and fast charging capability ಇದ್ದಾಗ ನೀವು ಯಾವುದೇ ಗನ್ಸ್ ಯೂಸ್ ಮಾಡ್ತಾರೆ, ಇವಾಗ C C C two type two chargers ಅಂತ ಹೇಳ್ತೀವಿ, ಅದು ಕಾಮನ್. ಇವಾಗ ಹೆಂಗೆ ನೀವು ಮೊಬೈಲ್ ಫೋನ್ಸ್ಗೆ ಸಿ ಟೈಪ್ ಚಾರ್ಜರ್ಸ್ ಇಲ್ಲ ಯೂನಿವರ್ಸಲ್ ಚಾರ್ಜರ್ಸ್ ಯೂಸ್ ಮಾಡ್ತಾರೆ, ಸೇಮ್ ಅದೇ ಥರ ಯಾವುದೇ ಗಾಡಿ ಮ್ಯಾನುಫ್ಯಾಕ್ಚರ್ ಆದ್ರೂ ಒಂದೇ ಥರ ಗನ್ಸ್ ಇರುತ್ತೆ. ಆ ಗನ್ಸ್ ಹಾಕೋಕ್ಕೂ ಮುಂಚೆ ಡಸ್ಟ್ ಇದೆಯಾ ಇಲ್ಲ ನೀರಿದೆಯಾ ಚೆಕ್ ಮಾಡ್ಕೊಳ್ಳಿ. ಮಳೆ ಬಂದಿರ್ಬೋದು, ಓಕೆ, ಇಲ್ಲ ವಾಶ್ ಮಾಡಿರ್ತೀರಾ, ಇಲ್ಲ ಡಸ್ಟ್ ಇರುತ್ತೆ. ಸಮ್ಮರಲ್ಲಿ ಸ್ವಲ್ಪ ಡಸ್ಟ್ ಜಾಸ್ತಿ. ಸೊ ಆ ಟೈಮಲ್ಲಿ ಡಸ್ಟ್ ಇದೆಯಾ ಇಲ್ಲ ನೀರೇನಾದ್ರು ಇದ್ರೆ ಪ್ಲೀಸ್ ಅದನ್ನ ಚೆಕ್ ಮಾಡಿ ಆಮೇಲೆ ಗನ್ ಹಾಕಿ. ಏನಕ್ಕೆ ಅಂತಂದ್ರೆ ಚಾರ್ಜಿಂಗ್ ಒಂದೊಂದ್ಸತಿ ಪ್ರಾಬ್ಲಮ್ ಕೊಡುತ್ತೆ, ಇಮಿಡಿಯೇಟ್ ನಿಂತೋಗೋದು, ವಾರ್ನಿಂಗ್ ಸಿಂಬಲ್ ಬರೋದು. ಸೊ ಅದು ನಿಮ್ಗೆ ಅವಾಯ್ಡ್ ಮಾಡಬೇಕು ಅಂದ್ರೆ ಫಸ್ಟ್ ಗನ್ಸ್ ಕ್ಲೀನ್ ಮಾಡ್ಬಿಟ್ಟು ಆಮೇಲೆ ಚಾರ್ಜ್ ಮಾಡೋಕೆ ಟ್ರೈ ಮಾಡಿ. ಸೊ ಅದು ನಿಮಗೆ ಹೆಲ್ಪ್ ಆಗುತ್ತೆ. So to maintain the sockets. ಇವಾಗ ಪ್ಲಗ್ ಜಾಸ್ತಿ ಏನಾದ್ರು ಹಾಕಿ ತೆಗಿತಾ ಲೂಸ್ ಆಯಿತು, ಕಟ್ ಆಯಿತು ಅಂತಂದ್ರೆ ನಿಮಗೆ ತೊಂದರೆ ಆಗುತ್ತಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಬೇರೆ ಏನು ಪ್ರಾಬ್ಲಮ್ಸ್ ಏನೂ ಬರೋದಿಲ್ಲ. ಆ್ಯಂಡ್ ವೆಹಿಕಲ್ಸಲ್ಲಿ ನಿಮ್ಗೆ ಯಾವುದೇ ಥರ ಗೇರ್ ಸಿಸ್ಟಮ್ ಇರಲ್ಲ, ನಾಬ್ ಇರುತ್ತೆ ಗಾಡೀಲಿ. ಸೊ ಅದು ಬಂದು ನ್ಯೂಟ್ರಲ್, ಡ್ರೈವ್ ಮತ್ತು ಏನು ಸ್ಪೋರ್ಟ್ಸ್ ಮೋಡ್ ಮತ್ತು ರಿವರ್ಸ್ ಮೋಡ್. ಅದನ್ನು ನೀವು ರೊಟೇಟ್ ಮಾಡಿ ಮುಂದೆ direction towards your A C vents, ಈ ಮೇನ್ ಡ್ಯಾಶ್ ಬೋರ್ಡ್ ಕಡೆಗೆ ಅದನ್ನು ರೊಟೇಟ್ ಮಾಡಿದ್ರೆ ಸೊ ಆ ಡ್ರೈವ್ ಮೋಡ್ ಬರುತ್ತೆ. ಮ್ಯಾಕ್ಸಿಮಮ್ ನೀವು ಡ್ರೈವ್ ಮೋಡಲ್ಲೇ ಯೂಸ್ ಮಾಡಬೇಕು. ಸ್ಪೋರ್ಟ್ಸ್ ಮೋಡ್ ಹಾಕಿದ್ರೆ ಅಂದರೆ ಬ್ಯಾಟ್ರಿ ಜಲ್ದಿ ಡ್ರೈನ್ ಔಟ್ ಆಗುತ್ತೆ, ಜಲ್ದಿ ಬ್ಯಾಟ್ರಿ ಖಾಲಿ ಆಗೋದು ಸ್ಟಾರ್ಟ್ ಆಗುತ್ತೆ. ಸೊ ಅದು ನಿಮಗೆ ರೇಂಜ್ ಬಂದು ತುಂಬ ಡ್ರಾಪ್ ಆಗುತ್ತೆ. Okay, dual air bag standard ಇರುತ್ತೆ. Express T vehicle dual air bag standard ಇರುತ್ತೆ. ಓಕೆ, ನೆಕ್ಸ್ಟ್ ಬಂದು ನಿಮಗೆ music system, it is Harman music system. Quality ಚೆನ್ನಾಗಿರುತ್ತೆ. ಇನ್ ಕೇಸ್ ಕಸ್ಟಮರ್ಸ್ ಇಲ್ಲ ನಿಮ್ಮ ಎಂಪ್ಲಾಯೀಸ್ ಯಾರು ಇರ್ತಾರೆ, ಇನ್ ಕೇಸ್ ನೀವು ಮ್ಯೂಸಿಕ್ ಹಾಕಿದ್ರೆ ಹಾರ್ಮನ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ವಿತ್ ಫೋರ್ ಪವರ್ ವಿಂಡೋಸ್ ಬಂದೇ ಬರುತ್ತೆ. ಸೊ ಯಾವುದೇ ಥರದ ನಿಮಗೆ ಓಲ್ಡ್ ಸಿಸ್ಟಮ್ ಇಲ್ಲಿ ಅವೈಲಬಲ್ ಇಲ್ಲ. ಸೊ ನೆಕ್ಸ್ಟ್ ಬಂದು two sixty one two sixty seven kilometer range. But actual range ಎಷ್ಟು? ಯಾಕಂದ್ರೆ ಮಾರುತಿ ಇಲ್ಲ ಸ್ವಿಫ್ಟ್ ಡಿಸೈರ್ ಕೂಡ ಹೇಳ್ತಾರೆ twenty four twenty five kilometer ಬರುತ್ತೆ ಅಂತ. ರಿಯಲಿಸ್ಟಿಕಲ್ ಅಷ್ಟೊಂದು ಬರೋದಿಲ್ಲ. ಓಕೆ, ಸೊ ಸೇಮ್ ಇ ವಿಲೂ ಅಷ್ಟೇ. ಇ ವಿ ಬಂದು ಅನ್ಲ್ಯಾಡನ್ ವೆಯ್ಟ್ ಅಂತ. ಸೊ ವೆಹಿಕಲ್ ಅಲ್ಲಿ ವೆಯ್ಟ್ ಹಾಕ್ದಿರ ಟೆಸ್ಟ್ ಮಾಡಿರ್ತಾರೆ. ಓಕೆ, ಸೊ ನೀವು ವೆಹಿಕಲ್ ಅಲ್ಲಿ ಲೋಡ್ ಹಾಕೊಂಡು ಡ್ರೈವ್ ಮಾಡ್ತಾ ಇರ್ತಾರೆ. So two sixty seven kilometers ಖಂಡಿತ ಬರಲ್ಲ. ಓಕೆ, ಮ್ಯಾಕ್ಸಿಮಮ್ ಬಂದು ನಿಮಗೆ two ten two thirty kilometers ವರೆಗೂ ಬರುತ್ತೆ. ಸೊ ಅದಕ್ಕಿಂತ ಜಾಸ್ತಿ ಬರಲ್ಲ. ಸೊ ಅದೊಂದು ನೀವು ಅಂದರೆ ಎಷ್ಟು ಕಿಲೋಮೀಟರ್ ಡ್ರೈವ್ ಆಗ್ತಾ ಇದೆ, ಟ್ರಿಪ್ ಮೀಟರ್ಸ್ನ ಹಾಕೊಂಡು ಸ್ಟಾರ್ಟ್ ಮಾಡಿ ನೀವು ಡ್ರೈವ್ ಮಾಡ್ತಾ ಇಲ್ಲ ಅಂದರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಅದೊಂದು ಬಂದರೆ ಇಲ್ಲಿ ಬೂಟ್ ಕೆಪಾಸಿಟಿ ಬಂದು ನಿಮಗೆ ಟೂ ನೈಂಟಿ ತ್ರೀ ಲೀಟರ್ಸ್ ಬರುತ್ತೆ, ಇನ್ನೂರ ತೊಂಬತ್ಮೂರು litres boot capacity in case of any luggage ಅಂತ ಹೇಳ್ತೀವಿ. ಸೊ ಅದರಿಂದ so storage capacity and battery warranty, so three years one lakh twenty five thousand kilometer ನಿಮಗೆ ವಾರಂಟಿ ಬರುತ್ತೆ, vehicle plus battery pack. Okay, so ಅದು I think company will take care, but ನಿಮಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಸೊ ಅದು ಬಿಟ್ಟು ನಿಮ್ಗೆ ಏನಾದ್ರು ಬೇರೆ ಡೌಟ್ಸ್ ಇದೆಯಾ? ಬೇಕಂದ್ರೆ ಯಾಕಂದ್ರೆ ಇ ವಿಲಿ ಮ್ಯಾಕ್ಸಿಮಮ್ ಬರೋದು ಏನೋ ಮಳೆಗಾಲ ಇಲ್ಲ ಇದರಲ್ಲಿ ನೀರಲ್ಲಿ ಓಡಿಸಂಗಿಲ್ಲ, ಅಂದರೆ ಹಾಫ್ ಆಫ್ the ವೀಲ್ವರೆಗೂ ಓಡಿಸ್ಬೋದು. Range two sixty seven kilometer, but ನಿಮಗೆ ಆ್ಯಕ್ಚುಯಲ್ ಬರೋದು ಟೂ ಥರ್ಟಿ. ರೀಜನರೇಟಿವ್ ಬ್ರೇಕಿಂಗ್ಸ್ ಹಾಕೊಂಡು ಓಡಿಸಿದ್ರೆ ನಿಮಗೆ ಬ್ಯಾಟ್ರಿ ರೀಚ್ ಅಂದರೆ ರೀಜನ್ರೇಟ್ ಆಗುತ್ತೆ, ಪವರ್ ರೀಜನ್ರೇಟ್ ಆಗುತ್ತೆ.
ಅದು ಹೆಂಗೆ ಬರ್ತದೆ ಅದು? ಇನ್ನೊಂದ್ಸಲ ಹೇಳಿ, ರೀಜನ್ರೇಟ್.
ರೀಜನರೇಟಿವ್ ಅಲ್ಲ ಸರ್. ಸೊ ರೀಜನರೇಟಿವ್ ಅಂದರೆ ನಿಮಗೆ ಡ್ಯಾಶ್ ಬೋರ್ಡ್ ಅಲ್ಲಿ ಒಂದು ಬ್ಯಾಟ್ರಿ ಸಿಂಬಲ್ ಕೊಟ್ಟಿರ್ತಾರೆ. ನಿಮ್ಮ ಮೊಬೈಲಲ್ಲಿ ಹೇಗೆ ಬ್ಯಾಟ್ರಿ ತೋರಿಸುತ್ತೋ ಸೇಮ್ ಅದೇ ಥರ ಆ ಸಿಂಬಲ್ ಒಂದು ಕೊಟ್ಟಿರ್ತಾರೆ ಡ್ಯಾಶ್ ಬೋರ್ಡಲ್ಲಿ. ಸೊ ಡಿಸ್ಪ್ಲೇ ಆನ್ ಆಗ್ತಾ ಇಲ್ಲ, ಮೋಸ್ಟ್ಲಿ ವೈಫೈ ಏನಾದರೂ ಪ್ರಾಬ್ಲಮ್ ಇರ್ಬೋದು. ಸೊ ಆ ಬಟನ್ನ ನೀವು ಒನ್ಸ್ ಪ್ರೆಸ್ ಮಾಡಿದ್ರೆ ಒನ್ ಲೆವೆಲ್ ಒನ್ ಅಂತ ಬರುತ್ತೆ, ಅದು ಡ್ಯಾಶ್ ಬೋರ್ಡಲ್ಲಿ ನಿಮಗೆ ಗೊತ್ತಾಗುತ್ತೆ. Regen R E G one ಅಂತ ಬರುತ್ತೆ. ಅದು ಬಂದರೆ ನಿಮಗೆ regenerative brakings one first one ಅಲ್ಲಿ ಇರುತ್ತೆ. ಸೊ ಟೂ ಆರ್ ತ್ರೀ ಅಂದರೆ ಎರಡು ಇಲ್ಲ third level, one level first level, second ಮತ್ತು ಥರ್ಡ್ ಲೆವೆಲ್ ಅಂತ ಹೇಳ್ತೀವಿ. ಆ ಲೆವೆಲ್ಸ್ ಅಲ್ಲಿ ಹೋಗ್ತಾ ಹೋಗ್ತಾ ನಿಮ್ಗೆ ಏನಾಗುತ್ತೆ, ಬ್ರೇಕಿಂಗ್ ಸಿಸ್ಟಮ್ ಇನ್ನೂ ಹಾರ್ಡ್ ಆಗುತ್ತೆ.
ಹ್ಞೂ.
ನೀವು ಏರ್ಪೋರ್ಟ್ ಟ್ರಾವೆಲ್ ಮಾಡ್ತಾ ಇರ್ತೀರ, ಜಸ್ಟ್ ಅನ್ಕೊಳ್ಳೋಣ ಏರ್ಪೋರ್ಟ್ ಟ್ರಾವೆಲ್ ಮಾಡ್ತಾ ಇರ್ತೀರ, ಡ್ರಾಪ್ ಆಫ್ಗೆ ಸ್ಪೀಡಾಗಿ ಹೋಗ್ತಾ ಇರ್ತೀರ. So level two regenerative brakings ಅಲ್ಲಿ ಹಾಕೊಂಡ್ರೆ ಗಾಡಿ ಮೂವಿಂಗ್ ಫಾಸ್ಟ್ ಇರೋದು ಜಲ್ದಿ ಸ್ಟಾಪ್ ಕೂಡ ಆಗುತ್ತೆ. ಅಂಡ್ ಆ ಪವರ್ ಏನ್ ಸ್ಟಾಪ್ ಆಗಕ್ಕೆ ತಗೊಳುತ್ತಲ್ಲ, ಬ್ರೇಕಿಂಗ್ಸ್ ಏನು ಸ್ಟಾಪ್ ಆಗೋಕ್ಕೆ ತಗೊಳುತ್ತೆ ಆ power, so that will go back to the batteries.
ಗಾಡಿ ಸ್ಟಾಪ್ ಮಾಡ್ತಾ ಇರ್ತೀರಾ, ಪವರ್ ಅಲ್ಲಿ ಹೋಗಲ್ಲ, ಯಾಕಂದ್ರೆ ಆಕ್ಸಿಲೇಟರ್ ನೀವು ಕೊಡ್ತಾ ಇರಲ್ಲ. ಆ ವೇಸ್ಟ್ ಆಗಿರೋ ಪವರ್ ಪ್ಲಸ್ ಪವರ್ ಬ್ರೇಕ್ಸ್ ಹಿಡಿತಾ ಇರೋದ್ರಿಂದ ರೀಜನ್ರೇಟ್ ಆಗುತ್ತೆ. ಇವಾಗ ಹೇಗೆ ನೀರು ಫ್ಲೋ ಆಗ್ತಾ ಇರುತ್ತೆ, ಅವಾಗ ಪವರ್ ಜನರೇಟ್ ಆಗುತ್ತೆ ಡ್ಯೂ ಟು the force ಅಂತ ಹೇಳ್ತೀವಿ. ವೆಹಿಕಲ್ ಮೂವ್ಮೆಂಟ್ ಫೋರ್ಸ್ಗೆ ಪವರ್ ಜನರೇಟ್ ಆಗಿ ರಿಟರ್ನ್ ಬ್ಯಾಟ್ರಿ ಹೋಗುತ್ತೆ. ಸೊ ಅದು ಯೂಸ್ ಮಾಡಿದ್ರೆ ಒಳ್ಳೇದು, ಮಾಡಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ.
ನಾರ್ಮಲ್ ರೋಡಲ್ಲಿ ಯೂಸ್ ಮಾಡ್ಬೋದಾ?
ಹಾ, ನಾರ್ಮಲ್ ರೋಡಲ್ಲಿ ನೀವು ಸಿಟಿಲೂ ಯೂಸ್ ಮಾಡ್ಬೋದು.
ಒನ್ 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 ಅವರ್ ಆದರೂ ಹಾಕ್ಕೊಬೋದು.
ಎಸ್ ಎಸ್ ಸಿಟಿಲೂ traffic bumper to bumper traffic condition use ಮಾಡ್ಬೋದು ಸರ್.
Any time. ಅದೇ ಎನಿ ಟೈಮ್ ಅದು ಆಯಿತು, ತೊಂದರೆ ಇಲ್ಲ.
ಮಾಡ್ಬೋದು, ಏನು ತೊಂದರೆ ಇಲ್ಲ.
Okay
ಅದು ಮಾಡಿದ್ರೆ ಏನೂ ತೊಂದರೆ ಇಲ್ಲ. ಸೊ ಲೆವೆಲ್ ತ್ರೀಗೆ ಹೋಗ್ಬಿಡಿ,
okay one or two.
One two
One or two. ಯಾಕಂದ್ರೆ ನಿಮ್ಗೆ ಅದು ಸರ್ಟನ್ ಡಿಸ್ಟೆನ್ಸ್ ಅದನ್ನ ಡ್ರೈವ್ ಮಾಡಿ ಟೆಸ್ಟ್ ಮಾಡಿದಾಗ ನಿಮಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಬಂಪರ್ ಟು ಬಂಪರ್ ಟ್ರಾಫಿಕ್ ಅಲ್ಲಿ ನೀವು ಆಕ್ಸಿಲೇಟರ್ ಕೊಟ್ಟು ಆಕ್ಸಿಲೇಟರ್ ಬಿಟ್ಬಿಟ್ರೆ ಇಮಿಡಿಯೇಟ್ ಟಕ್ಕಂತ ನಿಲ್ಸ್ಬಿಡೋದು ಗಾಡಿ.
ಹೌದು, ಅಲ್ಲಿ ಹಿಂದ್ಗಡೆ ಬರೋದು.
ಅವಾಗ ಹಾ ಹಿಂದ್ಗಡೆ ಬರೋರಿಗೆ ಸ್ವಲ್ಪ ತೊಂದರೆ ಆಗುತ್ತೆ.
ಹಾಂ.
ಆದ್ರಿಂದ ಅಷ್ಟೇ ಲೆವೆಲ್ ಒನ್ ಅಂಡ್ ಟೂ ಅಲ್ಲಿ ನಿಮಗೆ ಈಸಿ ಅನ್ಸುತ್ತೆ. ನೀವು ಬ್ರೇಕಿಂಗ್ ಹಾಕೋದೇ ಬೇಡಪ್ಪ ನಂಗೆ, ಬರೀ ಇದ್ರಲ್ಲೇ ಮೇಂಟೈನ್ ಮಾಡ್ಕೊಂತೀನಿ, ಆ ಥರ ಆಗುತ್ತೆ. ಸೊ ಅದು ನಿಮಗೆ ಹೆಲ್ಪು ಕೂಡ ಆಗುತ್ತೆ, ಪ್ಲಸ್ ಬ್ಯಾಟ್ರಿ ಡ್ರೈನ್ ಔಟ್ ಆಗೋದು ಕಮ್ಮಿ ಆಗುತ್ತೆ. ಸೊ ಅದರಿಂದ ನಿಮಗೆ ಬೆನಿಫಿಟ್ ಹೊರತು ಲಾಸ್ ಅಂತ ಇಲ್ಲ. ಸೊ ಮೇಂಟೈನ್ ಮಾಡ್ಕೋಬೋದು ವೆಹಿಕಲ್. ಸೊ ನಿಮ್ ನಿಮ್ಗೆ ಬೇರೆ ಏನಾದರೂ ಡೌಟ್ಸ್ ಇದೆಯಾ? ಸರ್ ಏನೋ ಬೇರೆ ಏನಾದ್ರು ಡೌಟ್ಸ್ ಇದೆಯಾ? Nothing sir.
ಇವಾಗ ಮೈಲೇಜ್ ಬರುತ್ತಲ್ಲ, ಸ್ಪೀಡ್ ಇಷ್ಟು ಹೋದರೆ ಅಂತ, ಅದರಲ್ಲೇನು ಡಿಫ್ರೆನ್ಸ್ ಇದೆಯಾ?
ಹಾಂ,
ಒಂದೇ ಇದು ಇವಾಗ
ಮೈಲೇಜು ಸರ್ ಸಿ ಇವಾಗ ಜನರಲ್ ಆಗಿ ನಾವು one to one to eighty ಅಂತ ಹೇಳ್ತೀವಿ.
ಅದೇ ಏಯ್ಟಿ ಸಿಕ್ಸ್ಟಿಲಿ ಹೋದರೆ ಒಂದೇ ಮೈಲೇಜು, ಏಯ್ಟಿಲಿ ಹೋದರೆ ಒಂದೇ ಮೈಲೇಜು.
ಹಾಂ, ಇಲ್ಲ ಇಲ್ಲ, ಸಿ ಇ ವಿ ಬ್ಯಾಟ್ರಿ ನೀವು ಎಷ್ಟೇ ಪವರ್ ಕನ್ಸ್ಯೂಮ್ ಮಾಡಿ, okay, so up to certain ಸ್ಪೀಡಲ್ಲಿ ನಿಮಗೆ ಬ್ಯಾಟ್ರಿ ಕನ್ಸಂಪ್ಷನ್ ನಾರ್ಮಲ್ ಇರುತ್ತೆ.
ಒಂದೇ.
ಓನ್ಲಿ ಇನಿಷಿಯಲ್ ಆಕ್ಸಿಲೇಷನ್, ಅದಕ್ಕೆ ಹೇಳಿದೆ ಇದು ಡೀಸೆಲ್ ಇಲ್ಲ ಪೆಟ್ರೋಲ್ ಗಾಡಿ ಥರ ಇನಿಷಿಯಲ್ ಆಕ್ಸಿಲೇಷನ್ ಕೊಟ್ಟರೆ ಮಾತ್ರ ಪವರ್ ಜಾಸ್ತಿ ಎಳೆಯುತ್ತೆ, ಬ್ಯಾಟ್ರಿ ಖಾಲಿ ಆಗುತ್ತೆ, ಇಲ್ಲ ಬ್ಯಾಟ್ರಿ ಡ್ರೈನ್ ಔಟ್ ಆಗುತ್ತೆ. ಸೊ ಸ್ಮೂತಾಗಿ ಓಡಿಸ್ಕೊಳ್ತೀವಿ. ಸ್ಟಾರ್ಟಿಂಗ್ ಇನಿಷಿಯಲಿನೇ ಸ್ಮೂತಾಗಿ ಓಡಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ಬ್ಯಾಟ್ರಿ ಜಲ್ದಿ ಡ್ರೈನ್ ಔಟ್ ಆಗಲ್ಲ. ಬಟ್ ನಿಮಗೆ ಜಲ್ದಿ ವ್ಯತ್ಯಾಸ ಗೊತ್ತಾಗುತ್ತೆ. ಏನಕ್ಕೆ ಅಂತಂದರೆ ಟೂ ಆರ್ ತ್ರೀ ಡೇಸ್, ಎರಡು ಮೂರು ದಿನ ಇಲ್ಲ ಒಂದು ವಾರ ನೀವು ಗಾಡಿ ಓಡಿಸ್ಬಿಟ್ಟು ಬೇರೆ ಬೇರೆ ಪ್ಯಾಟರ್ನಲ್ಲಿ ಡ್ರೈವ್ ಮಾಡಕ್ಕೆ ನೋಡಿ. ಇವಾಗ ಇವಾಗ ಫಾಸ್ಟಾಗಿ ಆಕ್ಸಿಲೇಟರ್ ಮಾಡ್ತಾ ಇರ್ತೀರಾ, ಒಂದ್ ಎರಡು ದಿನ ಬಿಟ್ಟು ಸ್ಲೋ ಆಗಿ ಆಕ್ಸಿಲೇಟ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಸೊ ಸ್ಲೋ ಆಗಿ ಆಕ್ಸಿಲೇಟ್ ಮಾಡಿದ್ಮೇಲೆ ಡ್ರೈವ್ ಮಾಡ್ಬೇಕಾದ್ರೆ ರೀಜನ್ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ಸೊ ಅವಾಗ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ, ಯಾವ ಡ್ರೈವ್ ಥರ ಮಾಡಿದ್ರೆ ನಮಗೆ ರೇಂಜ್ ಜಾಸ್ತಿ ಬರುತ್ತೆ. ಯಾಕಂದ್ರೆ ನಿಮ್ಗೆ ಅಲ್ಲಿ ಇಲ್ಲಿ ಮತ್ತೆ ಚಾರ್ಜಿಂಗ್ ಕೆಪಾಸಿಟಿ ಇಲ್ಲ, ಡಿ ಸಿ ಫಾಸ್ಟ್ ಚಾರ್ಜರ್ ಇಲ್ಲ, ಏನು ಆಲ್ಟರ್ನೇಟ್ ಚಾರ್ಜರ್ಸ್ ಎಲ್ಲ ಸಿಗಲ್ಲ. ಅದಕ್ಕೋಸ್ಕರ ಮತ್ತೆ ನೀವು ರಿಟರ್ನ್ ಕಂಪ್ನಿಗೆ ಬಂದು ಚಾರ್ಜ್ ಮಾಡಬೇಕು, ಇಲ್ಲ ನಿಮಗೆ ಪೇ ಕಂಪ್ನಿನೇ ನೋಡ್ಕೊಳುತ್ತೆ ಅಂದ್ರೆ ಡಿಫ್ರೆನ್ಸ್ ಆಚೆ ಕಡೆ ಕಾಸ್ಟ್ಗೂ ನಿಮ್ಮ ಕಂಪ್ನಿ ಕಾಸ್ಟ್ಗೂ ವ್ಯತ್ಯಾಸ ಇದೆ. ಸೊ ಅದು ಹೋದರೆ ನಿಮಗೆ ಮೈಲೇಜ್ ಕಮ್ಮಿ ಬರುತ್ತೆ.
ಮೈಲೇಜ್
ಇಲ್ಲಿ ಬಂದು ಇನಿಷಿಯಲ್ ಆಕ್ಸಿಲೇಷನ್ ಜಾಸ್ತಿ ಕೊಟ್ಟರೆ ಇಲ್ಲಿ ಮೈಲೇಜ್ ಡ್ರಾಪ್ ಆಗುತ್ತೆ.
ಮೈಲೇಜ್
ಇ ವಿ ಗಾಡಿಗಳು ತುಂಬ ತುಂಬ ಆಪೋಸಿಟ್ ಆಗಿ ವರ್ಕ್ ಆಗುತ್ತೆ. ಸೊ ಸ್ಲೋ ಚಾರ್ಜಿಂಗ್ ಹಾಕಿದ್ರೆ ರೇಂಜ್ ಜಾಸ್ತಿ ಬರುತ್ತೆ, ಫಾಸ್ಟ್ ಚಾರ್ಜ್ ಹಾಕಿದ್ರೆ ಜಲ್ದಿ ಡ್ರೈನ್ ಆಗುತ್ತೆ. ಆಮೇಲೆ ಜೀರೋ ಟು ಏಯ್ಟಿ ಜಲ್ದಿ ಆಗ್ಬಿಡುತ್ತೆ charging, but eighty to hundred ಆಗೋದು ಇನ್ನೂ ಜಾಸ್ತಿ ಟೈಮ್ ತೊಗೊಳುತ್ತೆ. ನೀವು ಅನ್ಕೊಂಡ್ಬಿಡ್ಬೋದು ಸರ್,
ಅದಕ್ಕೆ ಟ್ವೆಲ್ ಅವರ್ಸ್ ಕೊಟ್ಟರು ಚಾರ್ಜರು.
ಟ್ವೆಲ್ ಅವರ್ಸ್ ಬೇಕು.
ಹಾಂ, ಟ್ವೆಲ್ ಅವರ್ಸ್ ಬೇಕೇ ಬೇಕು ಸರ್.
Full charge.
ಯಾಕಂದ್ರೆ ಫುಲ್ ಚಾರ್ಜ್ ಏನಕ್ಕೆ ಹೇಳ್ತೀವಿ ಅಂದ್ರೆ ಜೀರೋ ಟು ಏಯ್ಟಿ ಜಲ್ದಿ ಆಗುತ್ತೆ, ಅಗೇನ್ ಟ್ವೆಂಟಿ ಪರ್ಸೆಂಟ್ ಮಾತ್ರ ಲೇಟ್ ಆಗುತ್ತೆ.
ಹಾಂ.
ನೀವು ಥರ್ಟಿ, ಯಾಕಂದ್ರೆ ಜೀರೋ ನಾನು ಏನಕ್ಕೆ ಟ್ವೆಲ್ ಅವರ್ಸ್ ಹೇಳ್ತಾ ಇದ್ದೇನೆ ಅಂದ್ರೆ ಅದು ಆಕ್ಚುಲಿ ಸಿಕ್ಸ್ಟೀನ್ ಅವರ್ಸ್ ತೊಗೊಳುತ್ತೆ ಅದು ಕರೆಕ್ಟಾಗಿ ಚಾರ್ಜ್ ಆಗುತ್ತೆ.
ಓಕೆ ಓಕೆ.
ಬಟ್ ನೀವು more more than forty percent ಇಲ್ಲ ಥರ್ಟಿ ಪರ್ಸೆಂಟ್ಗಿಂತ ಕಮ್ಮಿ ಬ್ಯಾಟ್ರಿ ಇಟ್ಕೊಳ್ಳಲ್ಲ. ಯಾಕಂದ್ರೆ ಅಷ್ಟು ಯೂಸೇಜ್, ಆ ಯೂಸೇಜ್ ಇಲ್ಲ ಆ ಪರ್ಸೆಂಟೇಜ್ ಆಫ್ ಬ್ಯಾಟ್ರಿ ಪ್ಯಾಕಲ್ಲಿ ನೀವು ಮ್ಯಾಕ್ಸಿಮಮ್ ಕಿಲೋಮೀಟರ್ ಓಡಿಸಿರ್ತೀರ. ಬಟ್ ನೀವು ಮತ್ತೆ ತೊಗೊಂಬಂದು ಗಾಡಿ ನಿಲ್ಲಿಸ್ತಾ ಇರ ಇಲ್ಲ ಚಾರ್ಜ್ ಹಾಕ್ಬೇಕಾದ್ರೆ ನಿಮ್ಮ ಹತ್ರ ಖಂಡಿತ ಟ್ವೆಂಟಿ ಏನು thirty to thirty five percent battery pack ಇದ್ದೇ ಇರುತ್ತೆ, ಅಷ್ಟೊಂದು ಪವರ್ ಇದ್ದೇ ಇರುತ್ತೆ ಗಾಡಿ. ಸೊ ಅದರಿಂದ ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಆಗೋದು ಜಾಸ್ತಿ ಟೈಮ್ ತೊಗೊಳಲ್ಲ,
ಈಗ ಚಾರ್ಜಿಂಗಲ್ಲಿ ಹಾಕಿ ಬಿಟ್ಟಿದ್ರೆ ಪ್ರಾಬ್ಲಮ್ ಏನಿಲ್ಲಲ್ವಾ? ತೊಂದರೆ ಏನಿಲ್ಲ.
ಏನು ತೊಂದರೆ ಇಲ್ಲ. ಆಟೋಮೆಟಿಕ್ಲಿ ಲೈಕ್ ಪವರ್ ಫುಲ್ ಆದಮೇಲೆ ಆಟೋ ಕಟ್ ಆಫ್ ಆಗುತ್ತೆ.
ಅದು ಅದು
ಅಂದರೆ ರಿಸೀವರ್ ರಿಸೀವ್ ಮಾಡಲ್ಲ.
ಓಕೆ.
ಏನಕ್ಕೆ ಅಂದರೆ ಆಲ್ಟರ್ನೇಟ್ ಕರೆಂಟ್ನ ಪವರ್ ಸಾಕೆಟ್ ಏನಿರುತ್ತೆ, ನೀವು ಗನ್ಸ್ ಏನಿರುತ್ತೆ ಅದನ್ನ ಹಾಕಿದಾಗ ಬ್ಯಾಟ್ರಿಯಿಂದ ಆಲ್ಟರ್ನೇಟ್ ಕರೆಂಟ್ ರಿಸೀವ್ ಆಗಿ ಡಿ ಸಿ ಆಗಿ ಕನ್ವರ್ಟ್ ಆಗಿ ಬ್ಯಾಟ್ರಿಯಲ್ಲಿ ಫಿಲ್ ಆಗುತ್ತೆ.
ಓಕೆ.
ಸೆಂಟ್ರಲ್ಲಿ ಆಂಪ್ಲಿಫೈಯರ್ ಇಲ್ಲ ಮಾಡಿಫೈ ಏನೋ ಹಾಂ ಆಂಪ್ಲಿಫೈಯರ್ ಅಂತ ಇರುತ್ತೆ. ಸೊ ಎ ಸಿ ಕರೆಂಟ್ನ ಡಿ ಸಿ ಆಗಿ ಚಾರ್ಜ್ ಮಾಡುತ್ತೆ, ಆಲ್ಟರ್ನೇಟ್ ಕರೆಂಟ್ನ ಡೈರೆಕ್ಟ್ ಕರೆಂಟ್ ಆಗಿ ಚಾರ್ಜ್ ಆಗ್ತಾ ಇರುತ್ತೆ ನಿಮ್ಮ ಬ್ಯಾಟ್ರಿ. ಅದು ಫುಲ್ ಆಗಿದ ತಕ್ಷಣ ಆಟೋ ಕಟ್ ಆಫ್ ಆಗುತ್ತೆ. ನೀವು ಎಷ್ಟೊತ್ತು ಹಾಕಿದ್ರೂ ಅಷ್ಟೇ, ಇಲ್ಲ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ. ಸೊ ಅದು ಆಲ್ರೆಡಿ ಕಟ್ ಆಫ್ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗಿದ ತಕ್ಷಣ ಕಟ್ ಆಫ್ ಆಗುತ್ತೆ. ಸೊ ಇಷ್ಟು ಬಂದು ನಿಮಗೆ ಎಕ್ಸ್ಪ್ರೆಸ್ ಟಿ ಏನೋ ವೆಹಿಕಲಲ್ಲಿ ಬರುತ್ತೆ. ಸೊ ಇನ್ನೂ ಲೈಕ್ ಪಿಕ್ಚರ್ಸ್ ನೋಡಿ ನಿಮಗೆ ಅರ್ಥ ಆಗ್ಬೋದಿತ್ತು, ಬಟ್ ಕನೆಕ್ಷನ್ ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ.
ಬೆಟ್ ಸರ್, ಬೆಟರ್ ಇವರು ಎವ್ರಿ ಡೇ ಮನೆ ಹತ್ರನೇ ಸ್ಲೋ ಚಾರ್ಜ್ ಮಾಡ್ಕೊಂಡು ಡ್ಯೂಟಿ ಮಾಡಿದ್ರೆ ಇನ್ನೂ ಉತ್ತಮ ಅಲ್ಲ?
ಸರ್? ಇನ್ನೂ ತುಂಬ ಒಳ್ಳೆಯದು ಆ್ಯಕ್ಚುಲಿ ಹಂಗೆ ನೋಡಕ್ಕೆ ಹೋದ್ರೆ.
ಹಾಂ.
ಮನೇಲೇ ಹಾಕೊಂಡು ಚಾರ್ಜಿಂಗ್ ನೀವು ಮಾಡ್ತೀರಾ ಅನ್ನೋದ್ರಿಂದ ಇನ್ನೂ ತುಂಬ ಒಳ್ಳೇದು ಸರ್. ಏನಕ್ಕೆ ಅಂದರೆ ಜನರಲ್ ಆಗಿ ಬೆಸ್ಕಾಮ್ ರೇಟ್ ಎಷ್ಟು? Seven rupee three rupees three ಅಂದರೆ ಏಳು ರೂಪಾಯಿ ಮೂರು ಪೈಸೆ ಅಷ್ಟೇ. ನೀವು ಆಚೆ ಕಡೆ ಹಾಕಿದ್ರೆ ಅದು ಎಂಟು ರೂಪಾಯಿನೂ ಇರುತ್ತೆ, ಒಂಬತ್ತು ರೂಪಾಯಿನೂ ಇರುತ್ತೆ, ಹನ್ನೆರಡು ರೂಪಾಯಿನೂ ಇರುತ್ತೆ.
ಹೌದು. ಹೌದು ಹೌದು.
ಬೆಸ್ಕಾಮ್ ಬೆಸ್ಕಾಮ್ ಚಾರ್ಜಿಂಗ್ ಸ್ಟೇಷನ್ಸ್ ಇರುತ್ತೆ, ಬೆಸ್ಕಾಮ್ ಏರಿಯಾಗಳಿರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಬೆಸ್ಕಾಮಲ್ಲಿ ಹಾಕಿದ್ರೆ ಅವರು ನಿಮಗೆ ಒಂಬತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಬೇರೆ ಕಡೆ ಯಾವ್ದಾದ್ರು ಡಿ ಸಿ ಇಲ್ಲ ಶೆಲ್ಲಲ್ಲಿ ಮಾಡ್ತೀನಿ, ಒಳ್ಳೆ ಕಡೆ ಇದು ಮಾಡ್ತೀನಿ ಅಂದರೆ ಹನ್ನೆರಡು ರೂಪಾಯಿ ಚಾರ್ಜ್ ಮಾಡ್ತಾರೆ. ಆಮೇಲೆ ವೋಲ್ಟ್ಸ್ ಮೇಲೂ ಡಿಫರ್ ಆಗುತ್ತೆ. Up to two forty volts ಪವರ್ವರೆಗೂ ಅಲ್ಲಿ ಕೆಪಾಸಿಟಿ ಕೊಡ್ತಾರೆ. ಯಾಕಂದ್ರೆ ನಿಮ್ದು ಒಂದೇ ಗಾಡಿ ಅಲ್ಲ ಅಲ್ಲ ಬೇರೆ ಹೈಯರ್ ಏನೋ ಬ್ಯಾಟ್ರಿ ಪ್ಯಾಕ್ ಗಾಡಿಗಳೂ ಬರುತ್ತೆ.
ಹೌದು.
ಸೊ ನಿಮ್ದು ಬಂದು forty five kilowatt battery, so ಬೇ ಇನ್ನೊಬ್ರದ್ದು ಬಂದು more than fifty five sixty kilometre kilowatt battery pack ಇರುತ್ತೆ. ಅದಕ್ಕೆ ಟೂ ಫಾರ್ಟಿ ವೋಲ್ಟ್ಸ್ಗಿಂತ ಜಾಸ್ತಿ ಕರೆಂಟ್ ಬೇಕಾಗ್ಬೋದು. ಸೊ ಆ ಬ್ಯಾಟ್ರಿ ಪ್ಯಾಕ್ ಇಲ್ಲ, ಆ ಚಾರ್ಜಿಂಗ್ ಸ್ಟೇಷನಿಂದ ನಿಮ್ಮ ಬ್ಯಾಟ್ರಿ ಚಾರ್ಜ್ ಮಾಡಲಿಕ್ಕೆ ಅವರು ಚಾರ್ಜ್ ಮಾಡ್ತಾ ಇರೋದು. ಅದರಿಂದ ಅವ್ರು ಯಾವ ಥರ ರೇಟ್ ಬೇಕಾದ್ರೂ ಇಕ್ಬೋದು. ಅದು ಗೌರ್ಮೆಂಟಿಂದ ಇಷ್ಟೇ ರೆಗ್ಯುಲೈಸ್ ಇಷ್ಟೇ ಪ್ರೈಸ್ ಇಡಬೇಕು ಅಂತ ಎಲ್ಲೂ ಇಲ್ಲ. ಬಟ್ ನಿಮ್ಮ ಹೋಮ್ ಚಾರ್ಜಲ್ಲಿ ಹಾಕಿದ್ರೆ ಬರೀ ಏಳು ರೂಪಾಯಿ. ಆಮೇಲೆ like two sixty seven kilometre ಅಂತ ಅಂದ್ಕೊಂಡ್ರೆ ನಿಮಗೆ ಫುಲ್ ಬ್ಯಾಟ್ರಿ ಪ್ಯಾಕ್ ಚಾರ್ಜ್ ಆಗೋಕ್ಕೆ ಬರೀ ನಿಮಗೆ ಒನ್ ಒನ್ ಟ್ವೆಂಟಿ ರುಪೀಸ್ ಇಲ್ಲ ಒನ್ ಥರ್ಟಿ ರುಪೀಸ್ ಆಗುತ್ತೆ ಸರ್.
ಆ two sixty seven two sixty seven kilometer ಕರೆಕ್ಟಾಗಿ ನೀವು ಓಡಿಸಿದ್ರು ಪರ್ ಕಿಲೋಮೀಟರ್ ಒಂದು ರೂಪಾಯಿ ಅಷ್ಟೇ. ಡೀಸೆಲ್ ನಾವು ಇವಾಗ ಸಾವಿರ ರೂಪಾಯಿಗೆ ಡೀಸೆಲ್ ಹಾಕ್ಸಿದ್ರೆ ಬರೋದು ಕಿಲೋ ಮೀನ್ ರೇಂಜ್ ಬರೋದು ಅದೊಂದು four fifty to five hundred kilometers general ಆಗಿ ಅನ್ಕೊಳ್ಳೋಣ ಆಸ್ ಅನ್ ಆವ್ರೇಜ್. ಸೊ ಅಲ್ಲಿ ನಿಮಗೆ per kilometer seven point three rupees ಬರುತ್ತೆ. ಹಂಗೆ ನೋಡೋಕೆ ಎಂಟು ರೂಪಾಯಿ ಅಂತ ಲೆಕ್ಕ. ಓಕೆ, ಸೊ ಇಲ್ಲಿ ಏನಾಗುತ್ತೆ, ಪರ್ ಕಿಲೋಮೀಟರ್ ಒಂದು ರೂಪಾಯಿ ಲೆಕ್ಕ. ಅದಕ್ಕೆ ಇ ವಿ ಜಾಸ್ತಿ ಯೂಸ್ ಮಾಡ್ತಾರೆ. ಒನ್ ಪಾಯಿಂಟ್ ತ್ರೀ ಪೈಸೆ ಬರುತ್ತೆ ಅಷ್ಟೇ.